ಶಿಖರದ ಮೇಲಿರುತ್ತಾ ಧ್ಯಾನದಲ್ಲಿ ತೊಡಗಿರುವನು. ಈ ಸಂದರ್ಭ ಆತನ ಕಿವಿಗೆ ವಾಲಿಯ ಅಪಾರ ಶಕ್ತಿಯ ಕುರಿತು ಮಾತುಗಳು ಬರುತ್ತವೆ. ತಕ್ಷಣವೇ ಆತನು ಕಣ್ಣು ತೆರೆದು ಕುತೂಹಲದಿಂದ ಆತನ ಶಕ್ತಿಯನ್ನು ಪರೀಕ್ಷಿಸಬೇಕು ಎಂಬ ಸಂಕಲ್ಪ ಮಾಡುತ್ತಾನೆ.
ಕಿಷ್ಕಿಂಧೆಗೆ ಹನುಮಂತನ ಆಗಮನ. ಹನುಮಂತನು ಶಕ್ತಿಯುತವಾಗಿ ಆತ್ಮವಿಶ್ವಾಸದಿಂದ ಕಿಷ್ಕಿಂಧೆಯ ರಾಜಮನೆಗಳಿಗೆ ನುಗ್ಗುತ್ತಾನೆ. ವಾಲಿ ಸಿಂಹಾಸನದಲ್ಲಿ ಕುಳಿತಿದ್ದಾನೆ. ಸುತ್ತಲೂ ವಾನರ ಸೇನೆಯು ಶ್ರದ್ಧೆಯಿಂದ ನಿಂತಿದೆ. ಹನುಮಂತನು ಬಾಗಿ ನಮಸ್ಕರಿಸುತ್ತಿದ್ದರೂ ಅವನ ಮುಖದಲ್ಲಿ ಭಯವಿಲ್ಲ. ವಾಲಿ ಹನುಮಂತನ ಸವಾಲು ಒಪ್ಪಿಕೊಳ್ಳುತ್ತಾನೆ. ವಾಲಿ ಧೈರ್ಯದಿಂದ ನಿಂತು ಹನುಮಂತನಿಗೆ ಬೆರಳಿನಿಂದ ಸೂಚಿಸುತ್ತಾನೆ, ಬಾ, ನಿನ್ನ ಶಕ್ತಿ ನೋಡೋಣ. ಹನುಮಂತನು ಶಿಷ್ಟವಾಗಿ ಉತ್ತರಿಸುತ್ತಾನೆ, ಆದರೆ ಅವನ ದೃಷ್ಟಿಯಲ್ಲಿ ನಂಬಿಕೆ ತುಂಬಿರುತ್ತದೆ. ವಾನರರು ಉತ್ಸಾಹದಿಂದ ಸುತ್ತಲೂ ಕೂಡಿಕೊಳ್ಳುತ್ತಾರೆ. ಮಹಾಕಾಳಗ ಆರಂಭ. ಹನುಮಂತ ಮತ್ತು ವಾಲಿ ಬಲವಂತವಾಗಿ ಮುಖಾಮುಖಿಯಾಗುತ್ತಾರೆ. ತೀವ್ರ ಕುತ್ತಾಡಾಟ ಆರಂಭವಾಗುತ್ತದೆ. ವೃಕ್ಷಗಳು ಬಿದ್ದು ಹೋಗುತ್ತವೆ, ಪ್ರಾಣಿಗಳು ಭಯದಿಂದ ಓಡುತ್ತವೆ. ಅವರೆರಡರ ಶಕ್ತಿ ಭೂಮಿಯನ್ನು ಕಂಪಿಸುವಷ್ಟು ಗಟ್ಟಿ. ವಾಲಿಗೆ ದೊರೆತ ವರದಿಂದ ಹನುಮಂತನ ಶಕ್ತಿಯ ಅರ್ಧ ಭಾಗ ಕಳೆದು ಹೋಗುತ್ತಾ ಹೋಗುತ್ತಾ ಅವನು ಸ್ವಲ್ಪ ಹಿಂಜರಿಯುತ್ತಾನೆ. ಆತನು ನಿಟ್ಟುಸಿರಾಡುತ್ತಾ ನಿಂತಿರುವಾಗ ವಾಲಿಯ ಶಕ್ತಿ ಹೆಚ್ಚಾಗಿ ತೋರುತ್ತದೆ. ಹನುಮಂತನ ಮುಖದಲ್ಲಿ ಬೇಸರವೂ ಇದೆ. ದೈವಿಕ ಧ್ವನಿ. ಆ ಸಮಯದಲ್ಲಿ ಆಕಾಶದಿಂದ ದಿವ್ಯ ಪ್ರಕಾಶ ವಾಲಿ ಮತ್ತು ಹನುಮಂತನ ಮೇಲೆ ಬೀಳುತ್ತದೆ. ದೇವವಾಣಿ ಕೇಳಿಸುತ್ತದೆ. ಹನುಮಂತ, ನಿನ್ನ ನಿಜವಾದ ಧರ್ಮ ರಾಮನ ಸೇವೆಯಲ್ಲಿದೆ. ಈ ಯುದ್ಧ ನಿನ್ನದು ಅಲ್ಲ. ಹನುಮಂತನು ಶ್ರದ್ಧೆಯಿಂದ ಆ ಧ್ವನಿಗೆ ಮಾರುಹೋಗುತ್ತಾನೆ.